ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಇದು ಬಂದು ಗುರುವಾರದ ವ್ಲಾಗ್. ಪನ್ನೀರ್ ಕರಿ ಹಾಗೆ ಚಪಾತಿ ಏನಾದರೂ ಮಾಡ್ಕೋಬೇಕು ಅಂತ ಅನ್ನಿಸ್ತಿತ್ತು, ಮಾಡೇ ಇರಲಿಲ್ಲ ನಾನು, ತುಂಬ ದಿನಗಳೇ ಆಗಿತ್ತು. ಅದರಿಂದ ಒಂದು ಪ್ಯಾಕ್ ಪನ್ನೀರ್ ತೊಗೊಂಡಿದ್ದೀನಿ. ಅಂದರೆ ಇದನ್ನ ಕ್ಯೂಬ್ಸಾಗಿ ಕಟ್ ಮಾಡಿ ಫ್ರೀಝರಲ್ಲಿ ಇಟ್ಬಿಡ್ತೀವಿ ನೋಡಿ. ಅವತ್ತಿಂದ ಈ ಟೈಮಲ್ಲಂತೂ ಮುಟ್ಟೋಕ್ಕೂ ಆಗಲ್ಲ, ಕುಳು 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 ಅಂತ ಇರುತ್ತೆ. ಸೊ ಇರಲಿ, ಹಾಗೆಯೇ ಈಚೆ ಇಟ್ಟಿದ್ದೆ, ಸ್ವಲ್ಪ ನಾರ್ಮಲಾಗಿ ಬಂದಿತ್ತು. ಅದರಿಂದ ಇವಾಗ ಪನ್ನೀರ್ ಕರಿ ಅಂದರೆ ಬಟರ್ ಮಸಾಲ ಏನ ಏನಾದರೂ ಅಂದ್ಕೋಬೋದು ನೀವು. ಅಂದರೆ ನಾನು ಇಲ್ಲಿ ಬಟರ್ ಯೂಸ್ ಮಾಡಿಲ್ಲ, ತುಪ್ಪ ಯೂಸ್ ಮಾಡಿದ್ದೀನಿ, ಜೀ ಯೂಸ್ ಮಾಡಿದ್ದೀನಿ. ಅಂದರೆ ನಂದಿನಿ ತುಪ್ಪ ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಒಂದು ತೊಗೊಂಡಿದ್ದೀನಿ ಅಷ್ಟೇ. ಎರಡರಿಂದ ಮೂರು ಟೊಮೊಟೊ, ಹುಳಿ ಬೇಕು ಅಂದರೆ ಮೂರು ಟೊಮೊಟೊ ಹಾಕ್ಕೊಳ್ಳಿ, ಇಲ್ಲಾಂದರೆ ಎರಡೇ ಟೊಮೊಟೊ, ಒಂದು ಮೂರು ಬೆ ಈರುಳ್ಳಿ, ಒಂದೇ ಒಂದು ಬೆಳ್ಳುಳ್ಳಿ ಸಾಕು. ಒಣಮೆಣ್ಸಿಕಾಯಿ ಬೇಕು ಅಂತಂದರೆ, ಇಲ್ಲ ಪೌಡ್ರ್ ಯೂಸ್ ಮಾಡ್ತೀನಿ ಅಂದರೆ ನೀವು ಪೌಡ್ರ್ ಯೂಸ್ ಮಾಡ್ಬೋದು. ಒಣಮೆಣ್ಸಿಕಾಯ್ದು ಅಂದರೆ ಕೆಂಪು ಹಚ್ಚ ಮೆಣ್ಸು ಹಚ್ಚ ಮೆಣಸಿನ ಪುಡಿ ಯೂಸ್ ಮಾಡ್ಬೋದು. ಚಿಲ್ಲಿ ಫ್ಲೇಕ್ಸ್ ಏನಾದರೂ ಏನು ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಮೆಣ್ಸಿಕಾಯಿನೇ ಹುರ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ, ಅಂದರೆ ಮಿಕ್ಸಿ ಮಾಡ್ಕೋತೀನಿ. ನಮ್ಮ ಅಡುಗೆ ಮನೇಲಿ ಆ ಥರ ಏನು ಐಟಮ್ಸ್ ಏನು ನಾನು ಜಾಸ್ತಿ ಇಟ್ಕೊಂಡಿಲ್ಲ, ಯಾಕಂದರೆ ಶೆಲ್ಪು ತುಂಬ ಚಿಕ್ಕದು, ಒಂದು ಎತ್ಕೊಳ್ಳೋಕೆ ಹೋದರೆ ಇನ್ನೊಂದು ಬಿದ್ದೋಗುತ್ತೆ. ಯೂಸ್ಗೆ ಬೇಕು ಅಂತ ಅಷ್ಟೇ ಇಟ್ಕೊಂಡಿರೋದು. ಇಷ್ಟೇ ಐಟಮ್ಸ್ ಏನಿದೆ ಅಲ್ಲೊಂದು ಎರಡು ಮೂರು ಪಾತ್ರೆಗಳು ಮಡಗ್ಬೋದು ಅಷ್ಟೇ ಪ್ಲೇಸ್ ಇರೋದು. ಇನ್ನು ಕಾಳೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಆಗಿರುತ್ತೆ ಅಷ್ಟೇ, ಯಾವಾಗ ಬೇಕಾವಾಗ ತಗೊಂಡು ಮಾಡ್ತೀನಿ. ನೋಡ್ತಿರಲ್ಲ, ತುಪ್ಪ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಇದನ್ನು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಸ್ವಲ್ಪ ಕೂಲಾದಮೇಲೆ ಮಿಕ್ಸಿ ಮಾಡ್ಕೋಬೋದು. ಇದು ಎರಡು ಮೂರು ಸಲ ತೋರಿಸಿದ್ದೀನಿ ಅನ್ಕೋತೀನಿ, ಅದರಿಂದ ಜಾಸ್ತಿ ಏನು ಲೆಂತಿ ಜಾಸ್ತಿ ಲೆಂತಿಯಾಗಿ ಏನು ತೋರ್ಸೋಕೆ ಹೋಗಿಲ್ಲ, ಹಾಗೆ ಶಾರ್ಟಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೀವು ನೋಡ್ತಾ ಇದ್ರಲ್ಲ, ಫ್ರೈ ಮಾಡ್ಕೋತಾ ಇದ್ದೀನಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ ಇದನ್ನು. ಏನು ಮಾಡೋಕ್ಕಾಗುತ್ತೆ, ಜೀವನ ಅಂದಮೇಲೆ ಕಷ್ಟ ಸುಖಗಳೆಲ್ಲ ಇರುತ್ತೆ. ಅಡ್ಜಸ್ಟ್ಮೆಂಟ್ ಅಂದರೆ ಜೀವನ ತುಂಬಾ ಕಳೆದೋಗಿದೆ ಎಲ್ಲರ ಜೀವನನೂ ಅಷ್ಟೇ, ನಂದಂತಲ್ಲ. ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಅಂತ ಅನ್ಕೋತೀನಿ. ಹಾಗೆ ಪನ್ನೀರ್ನೆಲ್ಲ ಫ್ರೈ ಮಾಡಿಕೊಂಡು ಕ್ವಿಕ್ಕಾಗಿ ಮಾಡಿಕೊಂಡ್ರೆ ಮುಗೀತು. ಜೀವನ ಏರುಪೇರುಗಳು ತುಂಬ ಇದೆ ಸ್ನೇಹಿತರೆ, ಎಲ್ಲರೂ ಅಷ್ಟೇ ಯಾವುದೇ ಥರ ತಪ್ಪು ನಿರ್ಧಾರಗಳನ್ನ ಮಾಡೋಕ್ಕೆ ಹೋಗಬೇಡಿ. ದೇವರು ಅನ್ನೋನು ಒಬ್ಬ ಇದ್ದರೆ ಖಂಡಿತವಾಗ್ಲೂ ನಮಗೆ ಸಹಾಯ ಆಗಲಿ, ಇಲ್ಲ ಅಂತಂದರೆ ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಅವನು ನಮ್ಮ ಜೀವನಕ್ಕೆ ಬರ್ತಾನೆ ಅಂತ ನಾನು ನಂಬಿದ್ದೀನಿ. ಈ ಮಾತನ್ನ ನಿಮ್ಮ ಜೊತೆ ಏನಕ್ಕೆ ಶೇರ್ ಮಾಡ್ಕೋತಾ ಇದ್ದೀನಿ ಅಂದರೆ, ಈಗಿನ ಪರಿಸ್ಥಿತಿಲಿ ತುಂಬಾ ನೊಂದು ಬೆಂದೋಗಿದ್ದೀನಿ ನಾನು. ಸೊ ಅದರಿಂದ ಹೇಳ್ತಾ ಇರೋದು ಅಷ್ಟೇ, ಎಲ್ಲರಿಗೂ ದುಡ್ಡೇ ಮುಖ್ಯ ಅನ್ನೋ ಪರಿಸ್ಥಿತಿಲಿರೋ ಜಗತ್ತು ಇದು. ಸೊ ದುಡ್ಡು ಬೇಕು, ಇಲ್ಲ ಅಂತಲ್ಲ, ಮನುಷ್ಯತ್ವನೂ ಬೇಕು. Thank you.